R C B ಗೆದ್ದ ಬಳಿಕ ನಾಯಕ rajat Patidar ಹೇಳಿದ್ದೇನು, ವಿರಾಟ್ ಸಾಲ್ಟ್ ಬಗ್ಗೆ ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ನಿಮಗೆ ಗೊತ್ತಾ? ಆರ್ ಸಿ ಬಿ ತಂಡ ಗೋ ಗ್ರೀನ್ ಜೆರ್ಸಿ ಹಾಕೊಂಡು ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ. ಈ ಒಂದು ಪಿಚ್ಚಲ್ಲಿ ಹೆಂಗೆ ಆಡಬೇಕು ಅಂತ ತೋರಿಸ್ಕೊಂಡು ಕೊಟ್ಟಿದ್ದಾರೆ. ಚೇಸಿಂಗು ತುಂಬಾ ಈಸಿ ಅನ್ನಿಸ್ತು. ಯಾಕೆ ಗೊತ್ತಾ? ಸಾಲ್ಟ್ ನಾಯಿಗೆ ಹೊಡೆದಂಗೆ ಹೊಡೆದ್ರು. ಅದಕ್ಕೆ ಗೆದ್ದ ನಂತರ rajat Patidar ಹೇಳಿದ್ದೇನಪ್ಪ ಅಂದರೆ, ಈ ಒಂದು ವಿನ್ ನಮಗೆ ಬೇಕಾಗಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಾವು ಎರಡು ಮ್ಯಾಚ್ ಸೋತಿದ್ದೀವಿ, ಆಚೆ ನಾಲ್ಕು ಮ್ಯಾಚ್ ಗೆದ್ದಿದ್ದೀವಿ. ನಮಗೆ ಈ ವಿನ್ನು ತುಂಬ ಇಂಪಾರ್ಟೆಂಟು. ವಿರಾಟ್ ಕೊಹ್ಲಿ ಸಾಲ್ಟು ಸೂಪರಾಗಿ ಆಡಿ ನಮ್ಮ ಪಂದ್ಯವನ್ನು ಗೆಲ್ಲಿಸಿದ್ದಾರೆ. ಈ ಒಂದು ಮ್ಯಾಚಲ್ಲಿ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ನಮ್ಮ ತಂಡದ ಬೌಲಿಂಗು. ಈ ಒಂದು ಪಿಚ್ಚಲ್ಲಿ ಟೂ ಹಂಡ್ರೆಡ್ ರನ್ಸ್ ಆರಾಮಾಗಿ ಅವ್ರು ಹೊಡಿಬೋದಾಗಿತ್ತು, ನಾವು ಹೊಡೆಯೋದಕ್ಕೆ ಬಿಟ್ಟಿಲ್ಲ. ನಮ್ಮ ಟೀಮ್ ಚೆನ್ನಾಗಿದೆ, ಸಾಲಿಡ್ ಆಗಿದೆ. ವಿರಾಟ್ ಕೊಹ್ಲಿ ಎಂದಿನಂತೆ ಇವತ್ತು ಕೂಡ ಸಖತ್ತಾಗಿ ಆಡಿದ್ರು. ಕೊನೆ ಗಂಟ not ಔಟಾಗಿ ನಿಂತ್ಕೊಂಡ್ರು. ಸಾಲ್ಟ್ ಬ್ಲಿಸ್ಟರಿಂಗ್ನ ಕೊಟ್ಟಿದ್ದಾರೆ. ಲಾಸ್ಟ್ ಮ್ಯಾಚ್ ಸೋತಿರ್ಬೋದು, ಆದರೆ ಈ ಮ್ಯಾಚ್ ಗೆದ್ದಿದ್ದೀವಿ, ಮುಂದಿನ ಮ್ಯಾಚು ಕೂಡ ಗೆದ್ದೇ ಗೆಲ್ತೀವಿ ಅಂತ rajat Patidar ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ನಾಯಕ rajat Patidar ಹೇಳಿದ್ದು. ಗೆದ್ದ ನಂತರ ಸಾಲ್ಟ್ ವಿರಾಟ್ ಕೊಹ್ಲಿಗೆ ಹೇಳಿದ್ದಾರೆ. ಹಾಗೆಯೇ ನಮ್ಮ ತಂಡದ ಬೌಲಿಂಗ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಪಿಚ್ಚಲ್ಲಿ ನೋಡಿಕೊಂಡು ಕ್ಲೀನಾಗಿ ಬೌಲಿಂಗ್ ಮಾಡಿದ್ದಾರೆ, ಅದಕ್ಕೆ ಆರ್ ಸಿ ಬಿ ತಂಡ ಇವತ್ತು ಗೆದ್ದಿದೆ ಅಂತ ಹೇಳಿದ್ದಾರೆ. ಸಾಲ್ಟ್ ಸೂಪರಾಗಿ ಆಡಿದ್ರು, ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಜಯ ಸಿಕ್ಕಿದೆ. ಬೆಂಕಿ. ನೀವು ಆರ್ ಸಿ ಬಿ ಅಭಿಮಾನಿಯ ನನ್ನ ಅಕೌಂಟ್ನ ಇವಾಗಲೇ ಫಾಲೋ ಮಾಡಿ.